ಅಂತ ಮಹಾನ್ ಹೋಗಿದ್ದಾರೆ. ಬಹಳ ದುಃಖ ಆಗುತ್ತೆ. ಮತ್ತೆ ಈಗ ರೀಸೆಂಟ್ ಆಗಿ ನಮ್ಮ ಅಕ್ಕಿ ಶೋಕ್ತಾರು ಒಬ್ಬ ಹುಡುಗ ತೀರ್ಕೊಂಡಿದ್ದಾನೆ,
ಬಬನ್.
ಬಬನ್ ಅವರು ಕೂಡ ಈಗ ಕೆಲವು ದಿನಗಳಲ್ಲಿ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು.
ಆಕ್ಸಿಡೆಂಟ್ ಆಗಿ ವೀಲಿಂಗ್ ಮಾಡ್ಬೇಡಿ ಅಂತ ಹೇಳಿ ಹುಡುಗರಿಗೆ, ವೀಲಿಂಗ್ ಮಾಡ್ಬೇಡಿ ಅಂತ ಹೇಳಿ ಹುಡುಗರಿಗೆ.
ಆಮೇಲೆ ಒಂದೇನು ರಿಕ್ವೆಸ್ಟ್ ಅಂದ್ರೆ, ಎಷ್ಟೋ ಹುಡುಗರುಗಳು ಬೈಕ್ ನ ವೀಲಿಂಗ್ ಮಾಡಕ್ ಹೋಗ್ತೀರಾ ನೋಡಿ, ಆ ಹುಡುಗ ಆ ಹುಡುಗ ತೀರ್ಕೊಂಡು ತುಂಬಾ ಚಿಕ್ಕ ಹುಡುಗ, ಚಿಕ್ಕ ವಯಸ್ಸಿನ ಹುಡುಗ ಅಕ್ಕಿ ಶೋಕ್ತಾರ. ಆ, ಇನ್ನು ಹನ್ನೆರಡು ಗಂಟೆ ಹದಿಮೂರು ಗಂಟೆ ಅಕ್ಕಿ ಆಡ್ಸೋ ಕನ್ಸ್ಕೊಂಡಿರ್ತಾನೆ ಬದುಕಿದಾಗ. ಎಲ್ಲ ನಾವು ಏನ್ ಮಾ- ಇದು ಅಂದ್ರೆ ಜೋಪಾನವಾಗಿ ನಮ್ಮ ಆರೋಗ್ಯ, ನಾವು ಚೆನ್ನಾಗಿದ್ರೆ ನಮ್ಮ ಮನೆಯವ್ರು ಚೆನ್ನಾಗಿರ್ತಾರೆ. ಅದ್ರಿಂದ ದಯಮಾಡಿ ಎಲ್ಲರೂ ಯಾರು ವೀಲಿಂಗ್ ಎಲ್ಲ ಮಾಡ್ಬೇಡಿ. ಆ, ಈ ಮಾತು ಹೇಳ್ತಾ ದಯಮಾಡಿ ಯಾರ್ಯಾರು ನಮ್ಮ ಅಕ್ಕಿ ಶೋಕ್ತಾರು, ಎಷ್ಟೋ ಮಹಾನ್ ಅಕ್ಕಿ ಶೋಕ್ತಾರಿದ್ದಾರೆ, ಒಬ್ರು ಇಬ್ರು ಹೆಸರು ಅಷ್ಟು ಜನ ಅಕ್ಕಿ ಶೋಕ್ತಾರಿದ್ದಾರೆ, ಅವರೆಲ್ಲ ತೀರ್ಕೊಂಡಿದ್ದಾರೆ. ಅವರೆಲ್ಲರ ಆತ್ಮಕ್ಕೂ ಎದ್ದು ನಿಂತು ಒಂದು ನಿಮಿಷ ಮೌನಾಚರಣೆಯನ್ನ ಮಾಡುವ ಮುಖಾಂತರ ನಾವು ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೊಳ್ಳೋಣ. ಒಂದು ನಿಮಿಷ ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಓಂ ಶಾಂತಿ. ಓಂ ಶಾಂತಿ. Thank you. ನಮ್ಮ ನಿಮ್ಮ ಪ್ರಾರ್ಥನೆ ಅವ್ರಿಗೆ ತಲುಪಲಿ, ಅವ್ರ ಮನೆಯವ್ರಿಗೆಲ್ಲ ದುಃಖ ಮರೆಯುವಂತ ಶಕ್ತಿ ಕೊಡ್ಲಿ ಭಗವಂತ. ಹಿರಿಯ ಅಕ್ಕಿ ಶೋಕ್ತರು ಆಗಲಿದ್ದಾರೆ, ಅವರೆಲ್ಲ ಆತ್ಮಕ್ಕೂ ಶಾಂತಿ ಸಿಗ್ಲಿ. ಮತ್ತೆ ಈಗ ನಮ್ಮ ಹಿರಿಯ ಅಕ್ಕಿ ಶೋಕ್ತಾರರು ಜ್ಯೋತಿಯನ್ನ ಬೆಳಗುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾರೆ. ಗೌರವ ಅವರು ಹಾಗೆ ನಮ್ಮ ಕೃಷ್ಣ ಅವರು ದಯಮಾಡಿ ಮುಖಾಂತರ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕು ಅಂತ ತಮ್ಮನ್ನು ಕೇಳ್ಕೊತಾ ಇದ್ದೇನೆ. ಹಚ್ಚೇವು ಕನ್ನಡದ ದೀಪ.
Thank you. ಹಿರಿಯರೆಲ್ಲ ಜ್ಯೋತಿಯನ್ನ ಬೆಳಗುವ ಮುಖಾಂತರ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾರೆ. ಎಲ್ಲರೂ ಮನೆಯಲ್ಲೂ ಕಡೀಲಿ, ಎಲ್ಲಾರ ಮನೆಯಲ್ಲೂ ಹನ್ನೆರಡು ಗಂಟೆ, ಹದಿಮೂರು ಗಂಟೆ, ಹದಿನಾಲ್ಕು ಗಂಟೆ ದಾಖಲೆಗಳಾಗಿದೆ. ಅವನ್ನೆಲ್ಲ ಮುರಿಯುವಂತ ಅಕ್ಕಿ ನಿಮ್ಮ ಮನೆಗಳಲ್ಲೆಲ್ಲ ಮುಟ್ಲಿ. ಒಬ್ಬೊಬ್ರು ಒಂದೊಂದ್ ನಿಮಿಷ, ಎರಡೆರಡು ನಿಮಿಷದಲ್ಲಿ ಯಾರು ಪ್ರೈಸ್ ತಗೊಳ್ಳಿ. ಎಲ್ಲಾರ ಮನೇಲೂ ಹನ್ನೆರಡು ಗಂಟೆ ಅಕ್ಕಿ ಆಗ್ಲಿ, ಎಲ್ರೂ ಖುಷಿ ಆಗ್ಲಿ. ಯಾಕಂದ್ರೆ ಅಕ್ಕಿ ಸಾಕೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಅದ್ರ ಕಷ್ಟ ಸುಖ ಎಲ್ಲರೂ ನೋಡಿದೀರಾ. ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ವರ್ಷಾನ್ಗಟ್ಲೆಯಿಂದ ಅಕ್ಕಿ ಶೋಕಿ ಮಾಡ್ತಾ ಇದ್ದೀರಾ. ನಿಮ್ ಮನೆಗಳಲ್ಲೆಲ್ಲ ಹನ್ನೆರಡು ಗಂಟೆ, ಹದಿಮೂರು ಗಂಟೆ ಆಡುವಂತ ಅಕ್ಕಿ ಹುಟ್ಲಿ ಆಗ್ಲಿ. ಅದೇ ತರ ನೀವು ಕೂಡ ಪರಿಶ್ರಮ ಪಡ್ತಾ ಇರಿ. ಇನ್ನು ಮುಂದಿನ ದಿನ ಈ ವರ್ಷ ಅಕ್ಕಿ ಆಡಿಂದೇ ಇರ್ಬೋದು, ಹೋದ ವರ್ಷ ಆಡಿಂದೇ ಇರ್ಬೋದು, ಮುಂದೆಲ್ಲ ಒಂದಲ್ಲ ಒಂದ್ ವರ್ಷ ನಿಮ್ಮ ಮನೇಲೂ ಆಡಿ ಆಡುತ್ತೆ. ನಿಮ್ಮ ಪರಿಶ್ರಮ ಮತ್ತೆ ಇಲ್ಲಿ ಇರ್ತಕ್ಕಂಥ ಹಲವಾರು ಜನ ಇಂಥವ್ರ ಮಾರ್ಗದರ್ಶನಗಳು ತಗೊಳ್ರಿ, ಕೇಳಿ, ಅಣ್ಣ ನಮ್ಮ ಅಕ್ಕಿ ಹಿಂಗ ಆಗ್ತಾ ಇಲ್ಲ, ಹಿಂಗ ಆಗ್ತದೆ, ಏನ್ ಮಾಡ್ಬೇಕು ಅಂತ ಕೇಳಿ ಹೇಳ್ಕೊಡ್ತಾರೆ. ಅದ್ರ ಮೇಲೆ ಅಕ್ಕಿ ಶೋಕಿ ಮಾಡಿ, ಆಗ ನೀವು ಚೆನ್ನಾಗಿರ್ತೀರ, ಗುರುಗಳಿಗೆ ಗೌರವಿಸಿ, ಆಗ ನಿಮ್ ಮನೇಲಿ ಅಕ್ಕಿ ಆಡಿ ಆಡುತ್ತೆ. ದುರಾಂಕಾರ ಪಟ್ರೆ ಅಕ್ಕಿ ಆಡಲ್ಲ. ಒಂದ್ ವರ್ಷ ಆಡ್ಬೋದು, ಎರಡ್ ವರ್ಷ ಆಡ್ಬೋದು, ಮೂರನೇ ವರ್ಷಕ್ಕೆ ಏನಾರು ಒಂದ್ ಇರುತ್ತೆ. ಮೇಲೊಬ್ಬ ಕಾಯ್ತಾ ಇರ್ತಾನೆ, ಸಿಕ್ರ ವೈರಿ, ಮಳೆ, ಈ ತರ ಹಲವಾರವೆ.
ಬಸವಣ್ಣ ಬಸವಣ್ಣ ಮೇಲೆ
ಅವ್ರಲ್ಲಿ ಅದ್ರಲ್ಲಿ ಹಲವಾರು ನಿಮ್ಗೆ ಶತ್ರುಗಳವ್ರೆ. ಆ ಶತ್ರುಗಳನ್ನೆಲ್ಲ ಮೀರಿ ನಮ್ಮನೇಲಿ ಅಕ್ಕಿ ಆಡ್ಬೇಕು ಅಂದ್ರೆ ಇಂಥ ಹಿರಿಯರ ಆಶೀರ್ವಾದ ಮುಖ್ಯ.
ಬಸವಣ್ಣನವರು ಮೈಸೂರು ಬಂದರು.
ಮೈಸೂರಿನ ಬಸವಣ್ಣನವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ದೈತ್ಯರಾಜ
ಹಾಗೆ ದೈತಾರವರು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಮಹಾನಾಯಕ ರಕ್ಷಣಾ
ದೈತರಾಜುರವರು ರಾಜ್ಯಾಧ್ಯಕ್ಷರು, ಮಹಾ ನಾಯಕ ರಕ್ಷಣಾ ವೇದಿಕೆ ನಂಜನಗೂಡು ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರೋಣ. ಅದೇ ರೀತಿ
ಬಸವಣ್ಣ.
ಬಸವಣ್ಣನವರು ಕೂಡ ಬಂದಿದ್ದಾರೆ, ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಎಲ್ಲ ಹಿರಿಯ ಅಗ್ನಿಶೋಕರು ಈಗ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ನಾವೆಲ್ಲೇ ಹೋದ್ರೂ ನಮ್ಗೆ ಬಾಸ್ ಇರ್ತಾರೆ. ನಮ್ಮ ಇದರಲ್ಲಿ ಮೈಸೂರಿಗೆ ನ್ಯಾಷನಲ್ ಕರ್ನಾಟಕ ನ್ಯಾಷನಲ್ ಟೂರ್ನಮೆಂಟ್ ಮೂವತ್ತಾರು ವರ್ಷ ನಡೆಸಿ ಇರುವಂತಹ ಅನುಭವ ಇರುವಂತಹ ಹಲವಾರು ಜನ ಅಗ್ನಿಶೋಕರಿಗೆ ಮಾರ್ಗದರ್ಶಕರಾದಂತಹ ನಮ್ಮ ವಾಜಿ ಸರ್ ಅವರು ಒಂದೆರಡು ಮಾತಾಡ್ಬೇಕು.
ಕುರಟ್ಟಿ ಯಾರು? ಕುರಟಿ. ಹ್ಮ್.
ಕುರಟ್ಟಿ ಜಗದೀಶ್ ರವರು, ಕಾಂಗ್ರೆಸ್ ಮುಖಂಡರು, ನಂಜನಗೂಡು, ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ಕುರಟ್ಟಿ ಜಗದೀಶ್ ರವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಅವ್ರಿಗೂ ಕೂಡ ನಮ್ಮ ವೇದಿಕೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಮತ್ತೆ ಹ್ಮ್.
ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊತೀವಿ. ಅವ್ರು ಮಾತಾಡ್ಲಿಲ್ಲ ಅಂದ್ರೆ ನಮ್ಗೆಲ್ಲ ಕಾರ್ಯಕ್ರಮನೇ ಅಲ್ಲ, ಆ ತರ.
ಈ ಶೋಕಿ ನಾನು ಇದರಲ್ಲಿ ಜಾತಿ ಮತ ಇಲ್ಲ. ಏನಪ್ಪ ಅಂದ್ರೆ ನಾವು ರೂಲ್ಸು ಪ್ರತಿಯೊಂದು ಎಲ್ಲ ಕೇಳಿದಿರ, ಪ್ರತಿಯೊಂದು ಎಲ್ಲ ಶೋಕಿ ಕಾನೂನು. ಮೈಸೂರಲ್ಲಿ ದಿವಂಗತ ಪಿ ಟಿ ಲಕ್ಷ್ಮಣ್ ಅವರು ಆವಾಗ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅಕ್ಕಿ ಆ ತರ ಅವತ್ತು ಆಗ್ತಾ ಇತ್ತು. ಆಮೇಲೆ ನಮ್ಮ ಮೈಸೂರಲ್ಲಿ, ನಮ್ಮ ಕ್ಯಾತ್ನಹಳ್ಳಿ ಒಳಗೆ, ನಮ್ಮ ಪಾಂಡವಪುರದಲ್ಲಿ, ನಮ್ಮ ಮೈಸೂರಲ್ಲಿ, ನಮ್ಮ ಚಾಮರಾಜನಗರದಲ್ಲಿ ಆವಾಗ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎಲ್ಲ ಹತ್ತು ಗಂಟೆ ಹನ್ನೆರಡು ಗಂಟೆ ಆಗ್ತು. ಇಂದ ಬಿಳಿ ಬಾಲ ಇದೇ ಚಾಮುಂಡಿಪುರಂ ಅಲ್ಲಿ ಪೈಲ್ವಾನ್ ಟಿ ಲಕ್ಷ್ಮಣ್ ಮನೆಯಲ್ಲಿ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷ ಅಕ್ಕಿ ಆಗ್ತು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ. ಆವಾಗ ನಾವು ನಮ್ಮ ಕಾಕರವಾಡಿ ಒಳಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಹನ್ನೊಂದು ಗಂಟೆ ಒಂದು ನಿಮಿಷ ಆಗ್ತು. ಆಗ್ಲೇ ಆವಾಗ ಈ ಕಾನೂನು ಎಲ್ಲಾ ಗೊತ್ತು, ಎಲ್ಲಾ ಕಡೆ ಆಗಿದೆ. ಇವಾಗ ತಗೊಳ್ಳಿ, ಈಗ ಮೈಸೂರಲ್ಲಿ ಎಲ್ಲಾ ಕಡೆ ತಗೊಳ್ಳಿ, ಈಗ ನಮ್ಮ ಮೈಸೂರು ಪರಶುರಾಮರು, ನಮ್ಮ ಮೋಟು ಕುಮಾರ, ನಮ್ಮ ವಾಲೆ ರವಿ, ನಮ್ಮ ಪಾಂಡವಪುರದಲ್ಲಿ, ಕ್ಯಾತ್ನಹಳ್ಳಿ ಒಳಗೆ, ಅದು ದಯವಿಟ್ಟು ನಮ್ಮ ಮಂಡ್ಯದಲ್ಲಿ ಲಕ್ಷರು, ನಂಜನಗೂಡು ಎಲ್ಲಾ ಕಡೆ ಎಲ್ಲಾ ಕಡೆ ಹತ್ತು ಗಂಟೆ ಹನ್ನೆರಡು ಗಂಟೆ ಅಕ್ಕಿ ಆಡಿದೆ. ನಮ್ಮ ಶಾಂತಿನಗರದಲ್ಲಿ ಎಲ್ಲಾ ಕಡೆ ಅಕ್ಕಿ ಆಡ್ತು. ಈಗ ಪೈಕಿ ಆವಾಗ ನೋಡಿ ಸಾವಿರದ ಒಂಬೈನೂರ ಎಂಬ ಇನ್ನು ಐವತ್ತೈದು ವರ್ಷ ಮಾತಾಡ್ತಾರೆ ತಾವು ನಿಮ್ಮಿಂದ. ಮುಲ್ಲಗಪ್ಪ ಮನೆಯಿಂದ ನಮ್ಮ ಮುಳುಗಿರಪ್ಪನವರು ಒಂದು ಗುಂಡ್ ಗುಲ್ದಾರ್ ಗಂಟು ತಗೊಂಡ್ಬಂದ್ರು. ಅವರು ಕರೇಕಾಲ್ ಎಣ್ಣೆ ಒಂದೇ ಒಂದು ಮರಿ ಮಾಡಿದ್ರು, ಜೊತೆ ಮಾಡಿ. ಅವಾಗ ಕರೇಕಾಲ್ ಬೈಕ್ ಅಂತ ಮಾಡಿದ್ರು. ಅವಾಗ ಕೇವಲ ಆರು ಗಂಟೆ ಏಳು ಗಂಟೆ ದೊಡ್ಡ ಟೈಮ್ ಅವಾಗ, ಅವಾಗ ದೊಡ್ಡ ಟೈಮ್ ಅವಾಗ. ಅದನ್ನ ಬಿಟ್ಟು ಅವರು ಪುನಃ ಒಂದ್ ನಾಲ್ಕೈದು ದಿವಸ ತಗೊಂಡೋಗಿ ನಮ್ಮ ಚನ್ನಬಸವರ ಮನೆಯಲ್ಲಿ ಬಿಟ್ರು. ಅಲ್ಲಿ ಬಿಳಿ ಬಾಲ ಅಂತ ಮಾಡಿದ್ರು ಅವರು. ಕ ಬಿಳಿ ಬಾಲ ಪೈಕಿ ಅಂತ ಅವ್ರು ಒಂಬತ್ತು ಗಂಟೆ ಅಕ್ಕಿ ಹತ್ತು ಗಂಟೆ ಅಲ್ಲಿ ತಗೊಳ್ಳಿ ನಮ್ಮ ಮೋನಪ್ಪನವರು ಹಿರಿಯರು ಆವಾಗ ತೊಂಬತ್ತು ವರ್ಷ ಎಂಬತ್ತೈದು ವರ್ಷ ಕೊಳ್ಳೆಗಾಲಿಂದ ಹೆಚ್ಚು ಕಡಿಮೆ ಒಂದು ಇನ್ನೂರಕ್ಕಿ ಇತ್ತು ಅವ್ರದ್ದು. ಕೊಳ್ಳೆಗಾಲದಲ್ಲಿ ಕಸ್ತೂರಿ ಅಂತ ಅವ್ರೆ, ಅವ್ರ ಕಡೆಯವರು ಗುರುಗಳು. ಅವರೆಲ್ಲ ಪ್ರತಿ ಇನ್ನೂರಕ್ಕಿನೂ ಪಿರಂಗಗಳೇ. ಒಂದು ಗುಲ್ದಾರ್ ತಗೊಳ್ಳಿ, ಜಾಕ್ ತಗೊಳ್ಳಿ, ಜೂಮಾ ತಗೊಳ್ಳಿ, ರೇಗ್ದಾರ್ ತಗೊಳ್ಳಿ, ಗೇರ್ಬಾತ್ ಯಾವ್ದಾದ್ರು ಅಕ್ಕಿ ಪಿರಂಗ. ಏನಪ್ಪ ಎಷ್ಟಾಯ್ತು ಅಂದ್ರೆ ಆವಾಗ ನಾನ್ ಹೋಗಿರ್ಲಿಲ್ಲ, ನಮ್ಮ ಗುರುಗಳು ಹೋಗಿದ್ರು. ಅವ್ರು ಹೇಳಿದ್ರು ಎಲ್ಲ ನಾಲ್ಕು ಗಂಟೆ ಐದು ಗಂಟೆ ಆದ್ರು. ಒಂದ್ ಅಕ್ಕಿ ಕೊಡ್ತೀರಾ ಅಂದ್ರೆ ಎತ್ಕೊಳ್ಳಿ ಗುರುಗಳೇ ಅಂತ ಒಂದು ತಿರುವಾಲ್ ಹೆಣ್ಣು ತಗೊಂಡ್ಬಂದ್ರು ಅವ್ರು. ತಿರುವಾಲ್ ಹೆಣ್ಣು ತಗೊಂಡ್ಬಂದು ಅವರು ಮೋಹನಪ್ಪನ ಬಗ್ಗೆ ತಿರುವಾಲ್ಗಳು ರಿಕಾರ್ಡ್ ಮಾಡ್ಬಿಟ್ರು ಮೈಸೂರಲ್ಲಿ. ನಮ್ಮ ಇದೇ ನಾರಾಯಣ ಸ್ವಾಮಿ ರೋಡಲ್ಲಿ ಅಪ್ಪಣ ಸುಂದರೇಶನ್ ಅವರ ಜಾಬ್ರಿ ಒಳಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ತಾ ಇತ್ತು. ಆಮೇಲೆ ಅದು ಆದ್ಮೇಲೆ ನಮ್ಮ ನಾವು ನಮ್ಮ ಗುರುಗಳು ಸೈಯದ್ ಅಮೀರು ಚೀಣಿ ಕಾಕರವಾಡಿ ಚೀಣಿ ಅಂತ ಪೈಕಿ ಮಾಡು. ನಮ್ಮ ಮೈಸೂರಿನ ಜನ ಆಡಲ್ಲ ಆವಾಗ. ಪ್ರತಿ ಒಂದು ಮೈಸೂರಿಂದ, ನಿಮ್ ಚಾಮರಾಜನಗರದಿಂದ, ರಾಮನಗರದಿಂದ ಎಲ್ಲ ಕಡೆ ಒಂದ್ ಎಲ್ಲ ನಮ್ ಕೆ ಆರ್ ನಗರ ತಗೊಂಡು ಎಲ್ಲ ಕಡೆ ಕೆ ಆರ್ ಕೆ ಆರ್ ನಗರದಿಂದ ಆವಾಗ ನಾವು ಗೌರ್ಮೆಂಟ್ ಓಪನ್ ಮಾಡುವಾಗ ನಮ್ಮ ಬಾ ಈಗ ಇವ್ರ ಮುನ್ನ ಅವ್ರು ತಗೊಂಡು ಹತ್ತು ಗಂಟೆ ಚಿಲ್ಲರೆ ಆಡ್ತು. ಈಗ ನಮ್ಗೆ ಏನಪ್ಪಾ ಅಂದ್ರೆ ದಯವಿಟ್ಟು ರೂಲ್ಸ್ಗೆ ಕಾಪಾಡಿ. ಯಾಕಂದ್ರೆ ರೂಲ್ಸ್ ಅಕ್ಕಿ ಬರಬೇಕು ಏರಿಯಾಕ್ಕೆ, ಅಕ್ಕಿ ಹೋಗ್ಬೇಕು, ದಯವಿಟ್ಟು ಅಕ್ಕಿ ಬಿಟ್ಟಾದ್ಮೇಲೆ ಮೂವತ್ತು ನಿಮಿಷ ಬರಬೇಕು. ಇದೇ ಮೋಟು ಕುಮಾರ, ಇದೇ ನಮ್ಮ ಆನಂದರಲ್ಲಿ ಅಕ್ಕಿ ಬಿಟ್ಟಿದ್ರು. ಅವಾಗ ನಮ್ಮ ಅಧ್ಯಕ್ಷರು ಮುರಳಿ ಅವರಿದ್ರು, ಏರಿಯಾಕ್ಕೆ ಬರಲ್ಲ ಅಕ್ಕಿ, ಅವ್ರು ಬಹಳ ತಕರಾರು ಮಾಡ್ತಾವ್ರೆ, ನಮ್ಮನ್ನ ಫೋನ್ ಮಾಡಿದ್ರು, ನಾವು ಅವ್ರು ಇಲ್ಲವಾಗಿದ್ದ ನಾವೇನಂದ್ರು ರಫ್ರಿ ತೀರ್ಮಾನ, ನಾವ್ ಬರಲ್ಲ, ಅಕ್ಕಿ ಬರ್ಲಿಲ್ಲ ಜೀರೋ ಮಾಡ್ಬಿಟ್ರು. ಅದಕ್ಕೆ ದಯವಿಟ್ಟು ಅಕ್ಕಿನ ಏರಿಯಾ ಒಳಗೆ ಬರಬೇಕು. ಕನಿಷ್ಠ ಪಕ್ಷ ಅರ್ಧ ಫರ್ಲಾಂಗ್ ನೂರ ಇಪ್ಪತ್ತೈದು ಜನರು ಬರಬೇಕು. ಪೂರ್ವಕ್ಕಾಗ್ಲಿ, ಪಶ್ಚಿಮಕ್ಕಾಗ್ಲಿ, ಉತ್ತರಕ್ಕಾಗ್ಲಿ, ದಕ್ಷಿಣಕ್ಕಾಗ್ಲಿ ಬರಬೇಕು. ಎಲ್ಲಾ ಶೋಕಿ ಒಗ್ಗಟ್ಟಾಗಿ ಮಾಡಿ ಅಕ್ಕಿ ಹಾರ್ತು. ಅದಕ್ಕೆ ದಯವಿಟ್ಟು ನಾವು ಚಿಂತೆ ಮಾ ನಾವು ಹಾರಿಸ್ಬೇಕು, ನಾವು ಕಷ್ಟಪಡೋಣ, ಹಾರಿಸ್ಬೇಕು. ಹಾರಿದ್ಮೇಲೆ ಎದೆಯನ್ನ ಬಿಟ್ಕೊಂಡು ತಿರುಗಬೇಡಿ, ಜಗತ್ ಕಾರಣ ಅದು. ಯಾಕಂದ್ರೆ ನಾವು ಇವತ್ತೆಲ್ಲ ಮರಿ ಮಾಡಿಸಿ ಎಲ್ಲ ಮಾಡಿ ಒಂದ್ ಕಲ್ಲಿ ಎರಡ್ ಕಲ್ಲಿ ಅದಕ್ಕೆ ಏಲೆತ್ತಿ ಅದಕ್ಕೆ ಕಳ್ಳ ಮಾಡಿ ಬಿಡ್ತೀವಿ. ಆವಾಗ ಏನ್ ಮಾಡ್ಬಿಡ್ತಾರೆ, ಅಕ್ಕಿ ಹಾಕಿ ಸಿಕ್ಕ ಎತ್ಕೊಂಡು ಹೊಡಿತದೆ, ತಪ್ಪಿದ್ರೆ ಬೈರಿ ಎತ್ಕೊಂಡು ಹೋಯ್ತು. ಆಮೇಲೆ ಟೌರ್ಮೇಟ್ ಅಕ್ಕಿ ಅಕ್ಕಿ ಹಾರುವಾಗ ಯಾರು ಬಂದು ಹಾರ್ತಾ ಜೊತೆ ಹೊಡೆದ್ಬಿಡೋದು, ಅವ್ರ ಅಕ್ಕಿ ಝೀರೋ ಮಾಡ್ಬಿಡೋದು. ಅದನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಅಕ್ಕಿ ಆ ಸಂತೋಷದಿಂದ ಅಕ್ಕಿ ಹಾಕಿ, ಒಳ್ಳೆ ಚೆನ್ನಾಗಿ ಹಾಕಿ. ಅಕ್ಕಿನ ಯಾವ್ದು ಕೆಳಗೆ ಬಂದ್ರೆ ಅಕ್ಕಿ ಬಿಸಾಕಕ್ ಹೋಗ್ಬೇಡಿ, ಅಕ್ಕಪಕ್ಕದಿಂದ ಓಡ್ಬೇಡಿ. ರಫ್ರಿಗೆ ಮಾತ್ರ ಎಲ್ಲಾರು ಚಾನ್ಸ್ ಕೊಡಿ. ಅವ್ನು ಎಲ್ಲಿ ಬೇಕಾದ್ರೂ ಹೋಗ್ಬೋದು ರಫ್ರಿ, ಅವ್ನು ಇಲ್ಲಿ ಬೇಡ ಅಲ್ಲಿ ಬೇಡ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಎಲ್ಲಾ ಕಡೆ ಶೋಕಿ ಮಾಡಿ ಎಲ್ಲ ಈಗ ಪ್ರತಿಯೊಂದು ಟೂರ್ನಮೆಂಟ್ ಎಲ್ಲಾ ಕಡೆ ನಡೀತಾ ಇದೆ. ಸಂತೋಷ. ಇದಕ್ಕೆ ಇನ್ನು ಬಹಳ ಜನ ಮಾತಾಡವ್ರೆ. ಜೈ ಹಿಂದ್, ಜೈ ಕರ್ನಾಟಕ.
ಪಟ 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 ಅಂತ ಸುರಿತಾ ಇರುತ್ತೆ. ಆ ಥರ ನಮ್ಮ ಗುರುಗಳು ಒಳ್ಳೊಳ್ಳೆ ಮಾತು ಹೇಳ್ತಾರೆ. ಅವ್ರು ಮಾತಾಡೋದ್ರಿಂದ ಒಂದು ಬೇರೆ ಶುರುವಾಗುತ್ತೆ. ಹಾಗೆ ನಮ್ಮ ಭಾರತ್ ಸರ್ ಅವರು ಒಳ್ಳೆಯ ಇವರು ಕೂಡ ಒಳ್ಳೆ ಅದೃಷ್ಟವಂತರು. ದಯಮಾಡಿ ಒಂದೆರಡು ಮಾತಾಡಬೇಕು ಅಂತ ತಮ್ಮ ಕೇಳ್ಕೊತಾ ಇದ್ದೀನಿ.
ವೇದಿಕೆ ಮೇಲೆ ನೆರೆದಿರುವಂಥ ಹಿರಿಯ ಪಾರಿವಾಳ ಶೋಕಿದಾರರೇ ಮತ್ತು ನನ್ನ ಆತ್ಮೀಯ ಕಿರಿಯ ಸ್ನೇಹಿತರುಗಳೇ ಮತ್ತು ಈಗ ಹೊಸ ಯುಗದ ಶೋಕಿದಾರರ ಸ್ನೇಹಿತರುಗಳೇ, ಮುಂದಿನ ಭವಿಷ್ಯದಲ್ಲಿ ದೀಪ ಬೆಳಗದಂತೆ ಬೆಳಗುವಂತ ನಮ್ಮ ಸ್ನೇಹಿತರುಗಳು ಮುಂದೆ ಕುಳಿತಿದ್ದಾರೆ. ಇವರು ಮುಂದಕ್ಕೆ ದೀಪ ಬೆಳಗಿಸೋಕೆ ಸಿದ್ಧವಾಗ್ಬೇಕು ಹೊರತು ಬೀ ದೀಪನ ಆರಿಸೋಕೆ ಸಿದ್ಧವಾಗಬಾರ್ದು. ಇದನ್ನ ಒಳ್ಳೆ ರೀತಿಲಿ ಶೋಕಿ ಮಾಡಿಕೊಂಡು ಈ ಶೋಕಿನ ಚೆನ್ನಾಗಿ ಬೆಳೆಸ್ಕೊಂಡು ಒಳ್ಳೆ ಜೊತೆಗಳು ತಗೊಂಡು ಮಾಡಿಕೊಂಡು ಅಕ್ಕಿಯನ್ನು ಎಲ್ಲಿಂದ ತರೋಂಗಿಲ್ಲ, ಒಳ್ಳೆ ಅಕ್ಕಿ ಒಳ್ಳೆ ಶೋಕಿದಾರರ ಹತ್ರ ಕೇಳ್ಬಿಟ್ಟು ಜೊತೆ ಹನ್ನೆರಡು ಅವರ್ ಹದಿಮೂರು ಅವರ್ ಏನ್ ಕಡಿಮೆ ಆಡೋದಿಲ್ಲ. ಬಿಟ್ಬಿಟ್ಟು ಆ ಪಾರ್ವಾಳದ ಅಕ್ಕಿ ಬಾರ್ ಓಪನ್ ಮಾಡೋಕ್ ಹೋಗ್ಬೇಡಿ. ಪಾರ್ವಾಳದ ಅಕ್ಕಿ ಬಾರ್ ಓಪನ್ ಮಾಡೋಕ್ ಈಗ ಮುಂದಕ್ಕೆ ಜಾಸ್ತಿ ಆಗೋಯ್ತಾ ಇದೆ. ಇದನ್ ಬಿಟ್ಟು ಅಕ್ಕಿ ತಾನೇ ಆಡ್ತದೆ, ಹದಿಮೂರು ಅವರ್ ಏನ್ ಆಡೋದೇನ್ ಕಷ್ಟ ಅಲ್ಲ. ಶ್ರೀನಗರದಲ್ಲಿ ನಮ್ಮ ದಿವಂಗತ ಗೋಪಾಲ ಅವ್ರ ಮನೇಲಿ ಒಂದ್ ತಿರುವಲ್ ಬಿಟ್ರು, ಅದು ಗುಜರಿದು ಹೆಣ್ಣು, ಅದಕ್ಕೆ ಯಾವ್ದೋ ಒಂದ್ ಸಿಕ್ಕದ್ ಗಂಡ್ ಹಾಕ್ಬಿಟ್ಟು ಮರಿ ಮಾಡಿಸಿ ಹದ್ನಾಲ್ಕು ಅವರ್ ಆಡ್ತು ಅಕ್ಕಿ. ಅದಕ್ಕೆ ಯಾವ ದವಾನು ಹಾಕಿಲ್ಲ, ಏನು ಇಲ್ಲ. ದಯವಿಟ್ಟು ಸ್ನೇಹಿತರೆ, ದವಾ ಒಂದ್ ಹಾಕ್ತೆ ಅಕ್ಕಿ ಸಾಚಾಬಿಡಿ, ಶ್ರಮ ಪಡಿ ಅಕ್ಕಿ ಹಿಂದೆ. ಶ್ರಮ ಪಟ್ರೆ ಪ್ರತಿಫಲ ಸಿಗ್ತದೆ. ಅದು ಯಾವ ಕಾರಣ ಅಕ್ಕಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ಅದನ್ನ ಅದರದ ಆರೋಗ್ಯ ಕಾಪಾಡ್ಕೊಳ್ಳಿ, ಅದಕ್ಕೆ ಫೀಡಿಂಗ್ ಕೊಡಿ. ನೀವ್ ಹೇಳ್ದಂಗ ಅಕ್ಕಿ ಕೇಳ್ತದೆ. ಅಕ್ಕಿ ಹೇಳ್ದಂಗ್ ಕೇಳ್ಬೇಕಾದ್ರೆ ನುಸ್ಕಾ ಮಾಡೋಕ್ ಹೊರಡ್ಬೇಡಿ. ದಯವಿಟ್ಟು ಎಲ್ಲರೂ ನನ್ ಕಳಕಳಿಯಿಂದ ಕೇಳ್ಕೊತೀನಿ, ಅಕ್ಕಿನ ನುಸ್ಕಾ ಮಾಡದೆ ಆಡಿಸಿ ಅಂತ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಪಾಠ ತುಂಬಾ ಚೆನ್ನಾಗಿ ಮಾತಾಡಿದ್ರು, ಒಳ್ಳೊಳ್ಳೆ ಮಾತು ಹೇಳಿದ್ರು. ತುಂಬ ಧನ್ಯವಾದಗಳು. ಹಾಗೆ ನೋಡಿ, ನಮ್ಮ ಕ್ಯಾತ್ನಲ್ಲಿ ಹಿಂದಿನ ಇದರಲ್ಲಿ ತಲೆಮಾರುಗಳು ಬಂತು. ಕ್ಯಾತ್ನಲ್ಲಿ ಕರಿಗಳಪ್ಪ ಅಂದ್ರೆ ಒಂದು ಒಳ್ಳೆ ಹೆಸರುವಾಸಿಯಾದಂಥವ್ರು ಸ್ವಾಮಿಗಳು, ಕರಿಗಳಪ್ಪ, ಈ ರೀತಿ ವಿವಿಧ ಶಿಕ್ಷಕರಿಗೆ ಎಲ್ಲರಿಗೂ ಗೊತ್ತು. ಲಕ್ಷ್ಮಣ್ ಜೊತೆ ಶೋಕಿ ಮಾಡಿದಂಥವ್ರು ಅವರ ಸುಪುತ್ರ ಇವರು ನೋಡಿ ರೈತ ಸಂಘದ ಹೊಸ ಹಳ್ಳಿಗಳಲ್ಲಿ ಬಹಳ ಹೆಸರುವಾಸಿ ನಮ್ಮ ಮಂಡ್ಯದಲ್ಲಿ ರೈತ ಸಂಘ. ಅದರಲ್ಲಿ ನಮ್ಮ ರಾಮಕೃಷ್ಣ ನೀವು ಯಾವ ರೀತಿ ಮಾತಾಡಿದ್ರೆ ಈ ರೀತಿ ಮಾತಾಡಬೇಕು.
ಹಳೆ ಹುಲಿ ಮಗ ಅಂದ್ರೆ
ಅವರ
ಹಳೆ.
ಪ್ರತಿ ಸಲ
ಹಳೆ ಹಳೆ ಹುಲಿ ಕರಿಗೌಡ್ರ ಮಗ ಅಂದ್ರೆ ಮಾತಾಡ್ದಿಲ್ವೇ? ಆವತ್ತು ಹುಲಿನ ಕರಿಗೌಡ ಗೋಪಾಲ್ ಗೌಡ್ರು ರೆಗ್ದಾರ ಆಡ್ದಾಗ ಎತ್ತಿ ಬಿಟ್ಬಿಟ್ರು ಮೇಲೆ ಕೆಳಗಡೆಗೆ. ನಾವೆಲ್ಲ ಇದ್ದು ಚಾಮರಾಜ ಸಾಚ ಆಡ್ಕೊಂಡು ಕೂತ್ಕೊತದ್ದು, ನಾವೆಲ್ಲ ಅಲ್ಲೇ ಇದ್ದು. ಸ್ವಾಮಿಗೌಡ ಎತ್ತಿ ಕೆಳಗಡೆ ಬಿಟ್ಬಿಟ್ಟ. ಸ್ವಾಮಿಗೌಡ ಕೆಳಗಡೆ ಎದ್ದು ಇವ್ನ್ ಕಳ್ಳ ಈ ಬೇರೆ ಇದ್ದಲ್ಲ ಬೊಮ್ಮನ್ ಹೇಳ್ಬಿಟ್ರು, ಓಡಿಸ್ಬಿಟ್ರು ಒಟ್ಟಿಗೆ.
ಈಗಾಗಲೇ ಏಳನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಏಳು ವರ್ಷದಿಂದ ಭಾರಿ ಸತತವಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಈ ಟೂರ್ನಮೆಂಟ್ ಹೆಚ್ಚಿನ ರೀತಿಯಲ್ಲಿ ನಡೆಯಕ್ಕೆ ಸ್ವಾಮಿ ಆ ನಂಜುಂಡೇಶ್ವರ ತಾಯಿ ಆ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಆಯುಷ್ಯ ಕೊಟ್ಟು, ಆರೋಗ್ಯ ಭಾಗ್ಯ ಕೊಟ್ಟು, ಸುಖ ಶಾಂತಿ ಕೊಟ್ಟು ನಿಮ್ಮೆಲ್ಲರಿಗೂ ಕಾಪಾಡಲಿ ಅಂತ ಮಾತು ಹೇಳಿ ಈ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಾಗೆ ನಮ್ಮ ಚಾಮರಾಜ ಹಾಗೆ ನಮ್ಮ ಅನ್ವರ್ ಭಾಯ್ ಅವರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊತಿದ್ವಿ. ನಂಜನಗೂಡಿನ ಹಿರಿಯ ಅಕ್ಕಿ ಸೊತ್ತಾರು ಅಜಿತ್ ಪಾಷ ಅವರು ಇಲ್ಲ ಇವತ್ತು, ಮತ್ತೆ ಸೊಗಸರು ಇಲ್ಲ, ಈ ನಮ್ಮ ಗುರುಗಳಿರೋದು. ಒಂದೆರಡು ಮಾತಾಡ್ಬೇಕು.
ನಮಸ್ಕಾರ. ಕಪೂತ ಪಕ್ಷಿಯ ಎಲ್ಲ ಸೋಗ್ದಾರರಿಗೂ ಮತ್ತೆ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಹಿರಿಯರಿಗೆ ಪರವಾಗಿ ನಮಸ್ಕಾರವನ್ನು ತಿಳಿಸ್ತಾ ನಾವು ಎರಡು ಮಾತಾಡ್ತೀವಿ. ತಾವು ಎಲ್ಲರೂ ಗಮನಿಸಿ ಈ ಮಾತನ್ನ ಕೇಳಬೇಕು. ನಾವು ಸೋಕಿ ಕಲಿತು, ಈಶ್ ಪಾಠ ಸೋಕಿ ಕಲಿತು. ನಾವು ಸೋಕಿ ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ನಿಭಾಯಿಸ್ಬೇಕು, ಹಿರಿಯರು ಕಿರಿಯರು ಯಾವ ರೀತಿ ಅವರನ್ನ ಬಂದರೆ ಅವ್ರ ಜೊತೆ ಯಾವ ರೀತಿ ಮಾತಾಡ್ಬೇಕು ಅಂತ ಕಲಿತದ್ದು ನಮ್ಮ ಮೈಸೂರಿನ ಪೈಲ್ವಾನ್ ಟಿ ಲಕ್ಷ್ಮಣ್ ಅವರು. ಅವರಿಂದ ಕಲಿತದ್ದು ಬಹಳ ಹತ್ರದಿಂದ ಕಲ್ತಿದ್ದೀವಿ ನಾವು. ಯಾರ್ಯಾದ್ರು ಹಿರಿಕರು ಬಂದ್ರೆ, ಯಾರಾದ್ರೂ ಸೋಗ್ದಾರರು ಬಂದ್ರೆ, ನಮ್ಮ ಮನೆಯಲ್ಲೂ ಪದಾರ್ಥ ಇರ್ತವೆ, ಅವ್ರ ಮನೆಯಲ್ಲಿ ನೋಡ್ಬೇಕು ಅಂತ ಬಹಳ ಆಸೆ ಇರ್ತದೆ. ಆ ತರ ಅವ್ರ ಜೊತೆಲಿ ನಾವು ಸಹ ಬಹಳ ಹತ್ರದಿಂದ ನೋಡಿರೋದ್ರಿಂದ ಒಂದ್ ನಾಲ್ಕು ಮಾತಾಡ್ತೀವಿ. ತಾವೆಲ್ಲರೂ ದಯವಿಟ್ಟು ಶಾಂತಿ ರೀತಿಯಿಂದ ಕೇಳಬೇಕು. ನೋಡಿ, ಸೋಕಿ ಅವ್ರು ಹಾರಿಸೋದು ಅಗ್ರಹಾರದಲ್ಲಿ ಮಾಡಿದ್ರು, ಇದು ನಂಜು ಮಳಿಗೆಯಲ್ಲಿ ಅಕ್ಕಿ ಮಡಿದ್ದದ್ದು ಹನ್ನೆರಡು ಗಂಟೆ ಐವತ್ತೆಂಟು ನಿಮಿಷ ಹಾರಿಸ್ತು. ಬೆಳಿ ಕೂಕ ನಂಜನಗೂಡ್ದೊಂದು ಹಕ್ಕಿ ಅದು ಪಟ್ಟ ಒಂದ್ ಬಂದು ಕೇಳಿದ್ರು, ಇದು ಕೊಡ್ಬೇಕು ಅಂತ ಬಸವರಾಜ ಅವ್ರ ಮನೆಯಲ್ಲಿ ಮರಿಯಾಗಿದ್ದು, ನಮ್ಮ ಹಿರಿಕರು ಎಲ್ಲಾರು ಇದ್ದಾರೆ ಇಲ್ಲಿ, ಅವ್ರಿಗೆಲ್ಲ ಗೊತ್ತು. ಅಜೀಶ್ ಪಾಷಾ ಅವ್ರ ಮನೆಯ ಜೊತೆ ಅದು ಬೆಳಿ ಪುಲ್ಕ ಬೆಳಿ ಧೂಮ ಗಂಡು ಒಂದು ಹಾರ್ತದೆ. ಒಳ್ಳೆ ಹನ್ನೆರಡು ಗಂಟೆ ಐವತ್ ನಿಮ್ ಐವತ್ತೆಂಟು ನಿಮಿಷಕ್ಕೆ ಅಕ್ಕಿ ಮನೆ ತಗೊಂಬಂದು ದಾಬಡಿ ಓಪನ್ ಮಾಡಿದ್ರು. ನಾಲ್ಕು ಟೂರ್ನಮೆಂಟ್ ಆಗುವಾಗ ವಾಜಿದ್ ಅವ್ರದ್ದು, ಬೆಂಗಳೂರಿನವ್ರದ್ದು, ಏ ಅಕ್ಕಿ ಬಿಡ್ಬೇಡ ಪುಟ್ಟಿ ಅಂತ ನಮ್ ಗುರುಗಳು ಪುಟ್ಟಣ್ಣ ಅವ್ರು ಇದ್ರು, ಅಕ್ಕಿ ಬಿಡ್ಬೇಡ ಎಲ್ಲಾನು ಅಂದ್ರು. ಏ ಇಲ್ಲ ಟೈಮ್ ಹಾರ್ತದೆ ಅಂದ್ರೆ ಅವ್ರು ಆತರ ಕೇಳಲಿಲ್ಲ. ನಾನ್ ಹೇಳ್ತಾ ಇದ್ದೀನಿ ಅಕ್ಕಿ ಬಿಡು, ಅಕ್ಕಿ ಕಳ್ಕೊಂಡ್ಬಿಟ್ಟಿದೀವಿ ನಾವು, ನಮ್ಮ ಅಕ್ಕಿ ನಮ್ಮ ಮನೆಗೆ ಸೇರ್ಲಿ ಅಂತ. ಕೆಲವ್ರು ಏನಂತಾರೆ, ಅಯ್ಯೋ ಕತ್ಲೆ ಮಾಡ್ಬಿಟ್ಟೈತು ಅಂತ, ಅದೇ ಅಭ್ಯಾಸ ಇಟ್ಕೊತದೆ.